ಮುಡಾ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ ಆಗಬೇಕು ಅಂತೇಳಿ ರಾಜ್ಯಪಾಲರೇನು ಅನುಮತಿ ಕೊಟ್ಟಿದ್ದಾರಲ್ಲ, ಆ ಪ್ರಕರಣದ ತೀರ್ಪು ಯಾವ ರೀತಿ ಬರಬಹುದು, ಏನು ಬರಬಹುದು, ಸಹಜವಾಗಿ ಕುತೂಹಲ ಇದೆ. ಕೆಲವು ಸಾಧ್ಯತೆಗಳಿದೆ, ಈ ರೀತಿಯ ತೀರ್ಪು ಬರಬಹುದು ಅನ್ನುವಂಥ ಸಾಧ್ಯತೆಗಳಿವೆ. ಆ ಸಾಧ್ಯತೆಗಳು ಯಾವ್ಯಾವುದು, ಯಾವ ಆಧಾರದ ಮೇಲೆ ಆ ಸಾಧ್ಯತೆಗಳಿವೆ, ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಈಗಾಗಲೇ ಸಾಕಷ್ಟು ವಾದ ಪ್ರತಿವಾದ ನಡೆದಿದೆ, ನೀವೆಲ್ಲ ಅದಕ್ಕೆ ಸಾಕ್ಷಿಯಾಗಿದ್ದೀರಿ. ಸೊ ಅಂತಿಮವಾಗಿ ಈಗ ಘನತೆವೆತ್ತ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ತೀರ್ಪನ್ನ ಘೋಷಿಸುವವರಿದ್ದಾರೆ. ಹಾಗಾದ್ರೆ ಏನು ಬರಬಹುದು ತೀರ್ಪು? ನೋಡಿ, ಸಾಧ್ಯತೆಗಳ ಬಗ್ಗೆ ನಾನು ನಿಮ್ಗೆ ಹೇಳಿದೆ. ಒಟ್ಟು ಮೇಲ್ನೋಟಕ್ಕೆ ಕಾಣುವ ಹಾಗೆ ನಾಲ್ಕೈದು ಸಾಧ್ಯತೆಗಳಿದೆ. ಯಾವ್ಯಾವುದು ನಾವು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ನಂಬರ್ 1, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಕಿರುವಂತ ರಿಟ್ ಅರ್ಜಿಯನ್ನ ಪುರಸ್ಕರಿಸುವುದು. ಅಂದ್ರೆ ಅವರೇನೀಗ ಅರ್ಜಿಯನ್ನು ಹಾಕಿದಾರಲ್ಲ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದು ತಪ್ಪು, ಅದಕ್ಕೆ ತಡೆ ಕೊಡಬೇಕು ಅಂತ ಹೇಳಿ ಅದನ್ನ ಪುರಸ್ಕರಿಸಿ, ಹೌದು ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿರೋದು ಸರಿಯಲ್ಲ, ಅದಕ್ಕೆ ತಡೆ ಕೊಡ್ತಾ ಇದ್ದೇವೆ ಅಂತ ಒಂದು ಅನೌನ್ಸ್ ಮಾಡ್ಬೋದು. ಎರಡನೇದು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಕಿರುವಂಥ ರಿಟ್ ಅರ್ಜಿಯನ್ನು ತಿರಸ್ಕಾರ ಮಾಡಿದ್ದೇವೆ ಅಂತ ಹೇಳಿ ರಾಜ್ಯಪಾಲರೇನು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ ಅದನ್ನ ಎತ್ತಿ ಹಿಡಿಯಬಹುದು, ಅದು ಸರಿ ಅನ್ನುವಂಥ ತೀರ್ಪನ್ನು ಕೊಡಬಹುದು. ಎರಡನೇ ಆಯ್ಕೆ. ಮೂರನೇ ಆಯ್ಕೆ, ಇವತ್ತು ಕೂಡ ಒಂದು ವೇಳೆ ವಾದ ಪ್ರತಿವಾದ ಮತ್ತಷ್ಟು ಎಳ್ಕೊಂಡು ಹೋದ್ರೆ, ಮುಗಿಸದೆ ಹೋದ್ರೆ, ಅಭಿಷೇಕ್ ಮನು ಸಿಂಘ್ವಿ ಅವರು ಸಾಕಷ್ಟು ಸಮಯವನ್ನು ತೆಗೆದುಕೊಂಡು, ಹಾಗೆ ರವಿವರ್ಮ ಕುಮಾರ್ ಅವರು ಹೆಚ್ಚಿನ ಸಮಯವನ್ನು ತೆಗೆದುಕೊಂಡು, AG ಅವರು ಟೈಮ್ ಕೇಳ್ತಾ ಇದ್ರು, ಇನ್ನು ಹಲವರು ಮಾತನಾಡ್ಲಿಕ್ಕೆ ಉತ್ಸುಕರಿದ್ರು, ಆದ್ರೆ ಟೈಮ್ ಇಲ್ಲ. ಒಂದು ವೇಳೆ ಅವಕಾಶವನ್ನು ಕೊಡಬೇಕು ಅನ್ನುವಂಥ ತೀರ್ಮಾನಕ್ಕೆ ಬಂದ್ರೆ ಮುಂದೂಡುವುದು ಒಂದು ಸಾಧ್ಯತೆ, ಅದು ಮೇಲ್ನೋಟಕ್ಕೆ ಕಡಿಮೆ. ನಾಲ್ಕನೇದು, ವಾದ ಪ್ರತಿವಾದಗಳು ಮುಕ್ತಾಯವಾದ್ರೆ ಆಗ ಒಂದು ಸಾಧ್ಯತೆ ಇದೆ, ತೀರ್ಪಿಗೆ ದಿನವನ್ನ ಕಾದಿರಿಸಬಹುದು. ವಾದ ಪ್ರತಿವಾದ ಮುಗಿದಿದೆ, ನಾವು ತೀರ್ಪನ್ನ ಇಂಥ ದಿನ ಅನೌನ್ಸ್ ಮಾಡ್ತೀವಿ ಅಂತ ಹೇಳ್ಬೋದು, ಅದೊಂದು ಚಾನ್ಸ್ ಇದೆ. ಅದಲ್ಲದೆ ಮತ್ತೂ ಒಂದು ಸಾಧ್ಯತೆ ಇದೆ. ಏನು ಇದು ಬಹಳ ಮುಖ್ಯ. ಏನಂದ್ರೆ, ಇದು ಸಾಕಷ್ಟು ಸಂವಿಧಾನಾತ್ಮಕ ಅಂಶಗಳನ್ನ ಒಳಗೊಂಡಿರುವಂಥ ಪ್ರಕರಣ, ಕಾನ್ಸ್ಟಿಟ್ಯೂಷನಲ್ ಇಶ್ಯೂಸ್ ಇದೆ, ಹೀಗಾಗಿ ಇದನ್ನ ಹೈಯರ್ ಬೆಂಚ್ಗೆ ರೆಫರ್ ಮಾಡ್ತಾ ಇದ್ದೇವೆ ನಾವು ಅನ್ನುವಂಥ ಆದೇಶವನ್ನು ಕೊಡಬಹುದು. ಅಂದ್ರೆ ಡಬಲ್ ಬೆಂಚ್ಗೋ ಅಥವಾ ಸುಪ್ರೀಂ ಕೋರ್ಟ್ಗೂ ಕೂಡ ಹೋಗ್ಬೋದು, ಆ ಸಾಧ್ಯತೆಯು ಕೂಡ ಇದೆ. ಅಲ್ಲಿಗೆ ರೆಫರ್ ಮಾಡ್ತಾ ಇದ್ದೀವಿ ನಾವು ಅಂತೇಳಿ ಹೇಳ್ಬೋದು. ಹಾಗಾದಾಗ ಏನಾಗುತ್ತೆ, ಅದು ಬಹಳ ಮುಖ್ಯ. ಆಗ ನೋಡಿ, ಇಲ್ಲಿಯವರೆಗೂ ಈಗ ಕೆಳಹಂತದ ನ್ಯಾಯಾಲಯಗಳಲ್ಲಿ ಏನು ಪ್ರಕರಣದ ವಿಚಾರಣೆ ನಡೀತಿತ್ತಲ್ಲ, ಮೂಡಾ ಅಕ್ರಮ ನಡೆದಿದೆಯೋ ಇಲ್ಲೋ ಅನ್ನೋ ವಿಚಾರಣೆ ನಡೀತಿತ್ತಲ್ಲ, ಆ ವಿಚಾರಣೆಗೆ ತಡೆ ಕೊಟ್ಟಿದ್ದಾರೆ. ಈಗ ಒಂದ್ ವೇಳೆ ಹೈಯರ್ ಬೆಂಚಿಗೆ ರೆಫರ್ ಮಾಡಿದ್ರೆ ಆಟೋಮೆಟಿಕ್ಲಿ ಆ ಕೆಳ ಹಂತದ ನ್ಯಾಯಾಲಯದ ವಿಚಾರಣೆಯ ಮೇಲಿದ್ದಂತ ಸ್ಟೇ ವೆಕೆಟ್ ಆಗುತ್ತೆ.
ಸೊ ಅಲ್ಲಿ ವಿಚಾರಣೆ ಆರಂಭ ಆಗ್ಬಿಡುತ್ತೆ ಅವಾಗ. ಸೊ ಅಲ್ಲಿ ಮೆರಿಟ್ ಆಫ್ the case ಮೇಲೆ ಹೋಗ್ತಾರೆ. ಆ ದೃಷ್ಟಿಯಿಂದ ನೋಡೋದಾದ್ರೆ ಸಹಜವಾಗಿ ಈ ತೀರ್ಪು ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಯಾಕಂದ್ರೆ ನೋಡಿ, ಸ್ಟೇ ವೆಕೇಟ್ ಆಯ್ತು ಅಂದ್ರೆ ಅಲ್ಲಿಗೆ ಸಂಕಷ್ಟ ಬಂತು ಅಂತ ಅರ್ಥ. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದು ಸರಿ ಅಂತ ಆಗ್ಲಿ ಅಥವಾ ಹೈಯರ್ ಬೆಂಚಿಗೆ ಕೊಟ್ಟರು ಅಂತ ಆಗ್ಲಿ, ಯಾವುದೇ ರೂಪದಲ್ಲಿ ಕೆಳ ಹಂತದ ನ್ಯಾಯಾಲಯದಲ್ಲಿ ವಿಚಾರಣೆ ನಡೀಲಿಕ್ಕೆ ಅವಕಾಶ ಮುಂದುವರೆದು ಮೆರಿಟ್ ಆಫ್ the case ಮೇಲೆ ಅಲ್ಲಿ ಚರ್ಚೆ ಆಗಿ ಈ ಕಡೆ ಪ್ರಾಸಿಕ್ಯೂಷನ್ಗೆ ಕೊಟ್ಟರೆ ಸರಿ ಅಂತ ಆಗ್ಬಿಟ್ರಂತೂ FIR ಆಗುವಂತ ಸಾಧ್ಯತೆ ಇರುತ್ತೆ. ಇವೆಲ್ಲ ಸಾಧ್ಯತೆಗಳು ಮೇಲ್ನೋಟಕ್ಕೆ ಕಾಣುವ ಹಾಗೆ. ಆಗ ಸಂಕಷ್ಟ ಹೆಚ್ಚು. ಆ ದೃಷ್ಟಿಯಿಂದ ಈ ಪ್ರಕರಣವನ್ನು ನೋಡಬೇಕಾಗುತ್ತೆ. ಮತ್ತು ಕೆಳ ಹಂತದ ನ್ಯಾಯಾಲಯದಲ್ಲಿ ಮೆರಿಟ್ ಆಫ್ the case ಅದರ ಮೇಲೆ ವಿಚಾರಣೆ ನಡೀತಾ ಹೋಗ್ಬಿಟ್ರೆ ಏನೋ ಒಂದು ತೀರ್ಮಾನ ಆಗುತ್ತಲ್ಲಿ. ಸೊ ಅದೂ ಕೂಡ ಸಿದ್ದರಾಮಯ್ಯನವರಿಗೆ ಸಂಕಷ್ಟವನ್ನು ತಂದೊಡ್ಡಬಹುದು. ಆ ಎಲ್ಲ ಸಂದರ್ಭಗಳಲ್ಲೂ FIR ಆದರೆ ಇಂಥ ಸಂದರ್ಭಗಳಲ್ಲಿ ನೈತಿಕ ನೆಲೆಗಟ್ಟಿನಲ್ಲಿ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅನ್ನುವಂಥ ಒತ್ತಾಯ ಕೇಳುವರು. ಆ ಕಾರಣಕ್ಕಾಗಿ ಸಂಕಷ್ಟ ಅನ್ನುವಂಥ ವಿಚಾರ. ಬಹುಶಃ ಈ ದೃಷ್ಟಿಯಿಂದ ನೋಡೋದಾದ್ರೆ ಈ ತೀರ್ಪು ಬಹಳಷ್ಟು ಪ್ರಾಮುಖ್ಯತೆಯನ್ನು ಪಡೆದಿದೆ. ಏನೇ ಆದರೂ ಇವರು ಸುಪ್ರೀಂ ಕೋರ್ಟಿಗೆ ಹೋಗ್ಬೋದು, ಮೇಲ್ಮನವಿಯನ್ನು ಸಲ್ಲಿಸ್ಬೋದು. ಅದು ಒಂದು ಕಡೆ ಲೀಗಲ್ ಪ್ರೊಸೀಜರ್, ಕಾನೂನಾತ್ಮಕವಾದಂಥ ಪ್ರಕ್ರಿಯೆ, ಅದು ನಡೆದೇ ನಡೆಯುತ್ತೆ. ಆದರೆ ಈ ನಡುವಿನ ಅವಧಿಯಲ್ಲಿ ನೈತಿಕ ನೆಲೆಗಟ್ಟಿನ ಪ್ರಶ್ನೆ ಬಂದಾಗ ಏನ್ ಮಾಡ್ತಾರೆ, ಅದು ಸಹಜವಾದ ಪ್ರಶ್ನೆ. ಅದೇ ಕಾರಣಕ್ಕಾಗಿ ಎಲ್ಲ ಎದ್ದು ನಿಂತಿರೋದು, ನಾನ್ CM, ನಾನ್ CM, ನಾನ್ ಸೀನಿಯರು, ನಾನು ಯಾವಾಗಲೂ CM ಆಗ್ಬೇಕಿತ್ತು, ಸಿದ್ದರಾಮಯ್ಯನವ್ರು ಪರ್ಮಿಷನ್ ಕೊಟ್ಟರೆ CM ಆಗ್ತೀನಿ, ಇವೆಲ್ಲ ಬರ್ತಿರೋದು ಯಾಕಂದ್ರೆ ಇದೇ ಕಾರಣಕ್ಕಾಗಿ. ಅದೇ ಹಿನ್ನೆಲೆಯಲ್ಲಿ ಈ ಪ್ರಕರಣದ ತೀರ್ಪು ಬಹಳಷ್ಟು ಮಹತ್ವವನ್ನು ಪಡೆದುಕೊಂಡಿದೆ ಹಾಗೂ ಎಲ್ಲರ ಕುತೂಹಲಕ್ಕೆ ಕಾರಣ ಆಗಿದೆ ಅನ್ನುವಂಥದ್ದು. ನಾನು 5 ಸಾಧ್ಯತೆಗಳನ್ನ ಹೇಳಿದೆ. ನಿಮ್ಮ ಪ್ರಕಾರ ಯಾವ ಸಾಧ್ಯತೆ ಆ ಪ್ರಕಾರ ತೀರ್ಪು ಬರ್ಬೋದು ಅಂತ ನೀವು ಭಾವಿಸ್ತೀರಿ? ಸಿದ್ದರಾಮಯ್ಯನವರು ಹಾಕಿರುವಂಥ ರಿಟ್ ಅರ್ಜಿಯನ್ನು ಪುರಸ್ಕರಿಸಬಹುದೇ ಅಥವಾ ತಿರಸ್ಕಾರ ಮಾಡಬಹುದೇ, ಮುಂದೂಡಬಹುದೇ, ಅಥವಾ ತೀರ್ಪಿಗಾಗಿ ದಿನವನ್ನು ಕಾಯ್ದಿರಿಸಬಹುದೇ, ಇಲ್ಲ ಇದು ಹೈಯರ್ ಬೆಂಚಿಗೆ ಹೋಗಬೇಕು ಅನ್ನುವಂಥ ಅಭಿಪ್ರಾಯವನ್ನು ಪಡಬಹುದಾ? ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.